Lohith ಅವರೇ, ಇಬ್ಬರ ಆರ್ಗ್ಯುಮೆಂಟನ್ನು ಕೇಳಿದ್ರಿ, ವೈಜ್ಞಾನಿಕವಾಗಿಲ್ಲ ಅನ್ನೋದು ಅವ್ರ ಮೊದಲ ಅಬ್ಜೆಕ್ಷನ್.
ಎಲ್ಲರಿಗೂ ಜೈ ಭೀಮ್, ಎಲ್ಲರಿಗೂ ಬಾಬಾ ಸಾಹೇಬ್ ಜ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಸಹಿತ.
ಜಯಂತಿಯ ಶುಭಾಶಯಗಳು ತಮಗೂ ಕೂಡ. ಎಸ್
ಬಾಬಾ ಸಾಹೇಬ್ರ ಸಂವಿಧಾನದ ಅನುಷ್ಠಾನ ಮಾಡಲಿಕ್ಕೆ ಮೂಲ ಏನಾದರೂ ಬೇಕು ಇವತ್ತು ಅಂತಂದರೆ ಅದು ಜಾತಿ ಸಮೀಕ್ಷೆ ಆಗಿದೆ. ಆ ಸಮೀಕ್ಷೆಯ ಚರ್ಚೆಗೆ ಇವತ್ತು ಅವರ ಅವರ ಜ ಬಾಬಾ ಸಾಹೇಬ್ರ ಜಯಂತಿ ದಿವಸನೇ ಇವತ್ತು ನಾವಿಲ್ಲಿ ಕೂತ್ಕೊಂಡಿದ್ದೀವಿ.
ಎಸ್
ಒಂದು. ಎರಡನೇದಾಗಿ ನಾನು ಈ ಚ ಸಮೀಕ್ಷೆಗೆ ಒಂದು ದೃಢ ಸಂಕಲ್ಪ ಮಾಡಿರುವಂಥ ರಾಹುಲ್ ಗಾಂಧಿಯವ್ರನ್ನ ಇವತ್ತು ನೆನೆಲೇಬೇಕು. ಅವರ ಒಂದು ದೃಢತೆಯಿಂದ ಹತ್ತು ವರ್ಷದ ನಂತರ ಇಲ್ಲೊಂದು ಈ ಜಾತಿ ಗಣತಿ ಟೇಬಲ್ ಆಗಿದೆ. ಜೊತೆಗೆ ಸಿದ್ದರಾಮಯ್ಯ ಅವ್ರನ್ನ ಇವತ್ತು ನಾವು ಅಭಿನಂದಿಸ್ತಾ ಇದ್ದೇವೆ. ಜೊತೆಗೆ ಕರ್ನಾಟಕದಲ್ಲಿ ತುಂಬ ಸಂಘಟನೆಗಳು ಈ ಪರವಾಗಿ ಈ ಈ ಪರವಾಗಿ ಧ್ವನಿ ಎತ್ತಿದ್ದಾವೆ.
ಸಾರಿ ಲೋಹಿತ್, ಅದಕ್ಕೆ ಉತ್ತರ ಕೊಟ್ಬಿಡಿ ಅಂತ ಕೇಳ್ತೀನಿ. ಸಾವಿರದ ಒಂಬೈನೂರ ಅಲ್ಲ ಲೋಹಿತ್, ಲೋಹಿತ್ ನೀವು ರಾಹುಲ್ ಗಾಂಧಿ ರಾಹುಲ್ ಗಾಂಧಿಗೆ ಅಭಿನಂದನೆ ಹೇಳಿದ್ರೆ ಅಂತ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ, ಅದಕ್ಕೂ ಉತ್ತರ ಕೊಡಿ.
ಅವರಿಗೆಲ್ಲರಿಗೂ ಅಭಿನಂದನೆಗಳು. ಮಾಡ್ತೇನೆ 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 ಎಲ್ಲರಿಗೂ ಅಭಿನಂದನೆ. ಹಾಂ, ನಾನು ಮುಗಿಸ್ತೀನಿ.
ಸಾವಿರದ
ನಾನು ಕೇಳಬೇಕು
ಅಭಿನಂದನೆಗಳು
ಒಂಬೈನೂರ
ಅನ್ಕೊಂಡಿದ್ದನ್ನು ಕೇಳಿದೆ.
ಜೊತೆ ಜೊತೆ
ನಲವತ್ತೇಳರಿಂದ ಅಧಿಕಾರದಲ್ಲಿದ್ರಿ, ಭಾಳ ರೀಸೆಂಟಾಗಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಅಧಿಕಾರದಲ್ಲಿದ್ರಿ.
ಮಾಡ್ತೇನೆ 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 ಅದಕ್ಕಿಂತ ಜಾಸ್ತಿಯಾಗಿ
ಆಗ ಜಾತಿ ಗಣತಿ ನೆನಪಿಗೆ ಬರಲಿಲ್ಲ, ವಿರೋಧ
ನೋ, ಅಲ್ಲ ಅಲ್ಲ
ಆಯ್ತು
ಪಕ್ಷದಲ್ಲಿದ್ದಾಗ ಜಾತಿ ಗಣತಿ
ಅಲ್ಲ ಜಾತಿ ಗಣತಿಗೆ ಅವ
ಆಯ್ತು, ನನಗೆ ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ.
ನಂದು ನಂದು ಒಂದು ಪ್ರಶ್ನೆ ಸೇರಿಸ್ಕೊಂಬಿಡಿ. ಎರಡ್ ಸಾವಿರದ
ಅಲ್ಲ ಯೋ
ಒಂದೇ ನಿಮಿಷ,
ಒಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ವೀರಪ್ಪ ಮೊಯ್ಲಿ ಅವರು ಜಾತಿ ಗಣತಿ ಮಾಡ್ಬೇಕು ಎರಡ್ ಸಾವಿರದ ಹನ್ನೊಂದರ
ಆಯ್ತು, ನನಗೆ ಮಾತಾಡಕ್ ಬಿಡಿ.
ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ.
ಹನ್ನೊಂದರ ಸೆನ್ಸಸ್ ಅಲ್ಲಿ ಅಂದಿದ್ದಕ್ಕೆ ಎಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಆಯ್ತು ರೀ, ಮಾತಾಡಕ್ ಬಿಡಿ ಸ್ವಾಮಿ.
ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಸೇರಿಸಿ ಅಂದ್ರೆ ಬೇಡ ಅಂತೇಳಿ
ಅಲ್ಲ ಅಲ್ಲ ನೀವು ಉತ್ತರ ಕೊಡಿ ಅಂತ ಕೇಳ್ತೀನಿ.
ಮಾಡ್ತೀನಿ.
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪಿ ಚಿದಂಬರಂ ಹೇಳಿದ್ರು, ಸದನದಲ್ಲಿ ಹೇಳಿದ್ರು, ಅದನ್ನು ಉತ್ತರ ಕೊಟ್ಬಿಡಿ.
ಆಯ್ತು ಗೌಡ್ರೆ, ಆಯ್ತು ಆಯ್ತು, ಮಾತಾಡ್ಬಿಡಿ. ಅದಕ್ಕಿಂತ ಜಾಸ್ತಿಯಾಗಿ ಯಾ ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಪಡಲಿಕ್ಕೆ ಇಂಥದ್ದೆಲ್ಲವನ್ನ ನಾವು ಮೀರಿ ಬೆಳಿಲೇಬೇಕು ಗೊತ್ತು. ಈ ಜಾತಿ ಸಮೀಕ್ಷೆ ಮತ್ತು ಇದರ ಚರ್ಚೆ ಸಹಿತ ನೆನೆಗುಂದಿಗೆ ಬಿದ್ದೋಗಿತ್ತು ಕರ್ನಾಟಕದಲ್ಲಿ. ಅದಕ್ಕೆ ಒಂದು ದೊಡ್ಡ ಧ್ವನಿಯಾಗಿ ನಿಂತಿರೋದು ನಮ್ಮ ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರು, ಹರಿಪ್ರಸಾದ್ ಅವ್ರನ್ನ ಅವ್ರನ್ನೂ ಸಹಿತ ಅಭಿನಂದಿಸ್ತೇನೆ. ಓಕೆ, ಈಗ ಈ ಸಮೀಕ್ಷೆ ಒಂದು ಲಕ್ಷದ ಮೂವತ್ತೈದು ಸಾವಿರ ಟೀಚರ್ಸ್ಗಳನ್ನ ಒಳಗೊಂಡಿದೆ. ಮೂವತ್ತೈದು ಸಾವಿರ ಇತರ ಅವರ ಮೇಲ್ವಿಚಾರಕರನ್ನ ಒಳಗೊಂಡಿದೆ. ಸುಮಾರು ಆರು ವಾರಗಳು ನಡೆದಿದ್ದಾವೆ. ಅದನ್ನು ನಾನು ಕ್ಯಾಲ್ಕುಲೇಟ್ ಮಾಡಿದೆ, it's sufficient.
Okay,
ಮತ್ತು ತೊಂಬತ್ತು ಪರ್ಸೆಂಟು, ಎಂಬತ್ತು ಪರ್ಸೆಂಟು, ಎಪ್ಪತ್ತೈದು ಪರ್ಸೆಂಟು, ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ ಹೇಳುವ ಇದೇನೋ ವಾದ ಏನಿದೆ, ಈವನ್ ಇದು ಇದಕ್ಕಿಂತ ಹಿಂದಿನ ವರದಿಗಳೇನಿದಾವಲ್ಲ, ಲಾಸ್ಟ್ ವರದಿ ನಡೆದಿರೋದು ತೊಂಬತ್ತೈದು ವರ್ಷಗಳ ಹಿಂದೆ ಬ್ರಿಟಿಷರು ಮಾಡಿರೋದು. ಹತ್ತೊಂಬತ್ತು ನೂರ ಮೂವತ್ತೊಂದರ ವರದಿಯನ್ನು ಇಟ್ಕೊಂಡು ನಾವು ಇವತ್ತಿನವರೆಗೂ ಸಹಿತ ಸೈಂಟಿಫಿಕ್ ಆಗಿ ಅದೇನೋ ಪರ್ಸೆಂಟೇಜ್ ವೈಸ್ ಇಷ್ಟಿರ್ಬೋದು ಅಂತ ಅಂದ್ಬಿಟ್ಟು ಜಾತಿ ಗಣತಿಗಳನ್ನ ಮಾಡ್ತಿದ್ವಿ. This is the first one of a kind head ಕೌಂಟ್ಗಳ ಮೂಲಕ ಜಾತಿ ಸಮೀಕ್ಷೆ ಆಗಿದೆ. ಇದನ್ನ ನಾವು welcome ಮಾಡಬೇಕು. ಈ ಸಮೀಕ್ಷೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಅಂದ್ಬಿಟ್ಟು ಯಾರೂ ಸಹಿತ ನಿರೀಕ್ಷೆನೂ ಮಾಡಬಾರ್ದು ಮತ್ತು ಅದನ್ನ ಒಪ್ಕೊಳ್ಳಬಾರ್ದು. ಸೌ ಒಂದು ಪ್ರೈಮರಿ ರಿಪೋರ್ಟ್ ಬಂದಿದೆ, ಹದಿನೇಳನೇ ತಾ ಸೆವೆಂಟೀನ್ ಸೆವೆಂಟೀನ್ತ್ ಅದು ಟೇಬಲ್ ಆಗ್ತಾ ಇದೆ. ಎಲ್ಲ ಮಂತ್ರಿಗಳು ಅದನ್ನು ಚರ್ಚೆ ಮಾಡ್ತಾ ಇದ್ದಾರೆ, ಸ್ಟಡಿ ಮಾಡ್ತಾ ಇದ್ದಾರೆ, ವಿಶೇಷಜ್ಞರು ಅದರೊಳಗಡೆ ಅದ್ರ ಅದ್ರ ಒಳಗಡೆ ಇದ್ದಾರೆ. ಅದನ್ನು ಚರ್ಚೆ ಮಾಡಿ ಸದನಗಳಲ್ಲಿ, ಸೆಷನ್ಗಳಲ್ಲಿ, ಜೊತೆಗೆ ಪಬ್ಲಿಕ್ ಸೆಷನ್ಗಳಲ್ಲಿ ಚರ್ಚೆ ಮಾಡಿ ಅದು ಅನುಷ್ಠಾನ ಆಗಲಿ ಹೇಳೋದೇ ನಮ್ಮ ವಾದ. ಅದು ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ, ಅದೇ ಆಗಬೇಕು ಅಂತ ಹೇಳೋದಲ್ಲ. ಆದರೆ ಅದರ ಏನು ರೆಕಮೆಂಡೇಶನ್ಸ್ಗಳನ್ನ ನಾನು ಕೆಲವೊಂದು ನೋಡಿದೆ. ರೆಕಮೆಂಡೇಶನ್ಗೆ as a one of the backward class, ಅತಿ ಹಿಂದುಳಿದ ವರ್ಗದ ಪ್ರತಿನಿಧಿಯಾಗೂ ಸಹಿತ ಆ ರೆಕಮೆಂಡೇಶನ್ ಸಹಿತ ನನಗೆ ಸಂಪೂರ್ಣವಾಗಿ ನನ್ನ ನನ್ನ ಒಪ್ಪಿಗೆ ಇಲ್ಲ, ಅಥವಾ ನಮ್ಮ ನಮ್ಮ ಸಮುದಾಯಗಳ ಒಪ್ಪಿ ಒಪ್ಪಿಗೆ ಇಲ್ಲ. ಅದು ಕ್ರೀಮಿ ಲೇಯರ್ಗಳನ್ನು ಹೇಳುತ್ತೆ, ಅಥವಾ ಕೆಲವೊಂದು ಸಮುದಾಯಗಳನ್ನ ಬೇರೆ ಕಡೆ ಅಲ್ಲಿ ಇಲ್ಲಿ ಸೇರಿಸೋದ್ರ ಬಗ್ಗೆ ಹೇಳುತ್ತೆ. ಸೊ ಅದ್ರ ಬಗ್ಗೆ ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳು ಇದ್ದಾವೆ, ಕೇವಲ ಇವ್ರುಗಳ ಅಭಿಪ್ರಾಯಗಳ ಭಿನ್ನಾಭಿಪ್ರಾಯಗಳು ನಮ್ಮ ಅಭಿಪ್ರಾಯ. ಆದರೆ by and large we will welcome this report. ಇದು ತುಂಬ ಮಹತ್ವದ್ದು. ಸುಮಾರು ತೊಂಬತ್ತೈದು ವರ್ಷಗಳ ನಂತರ ನಮಗೆ ನ್ಯಾಯ ಕೊಡುವಂಥ ಒಂದು ರಿಪೋರ್ಟ್ ಬಂದಿದೆ. ಅದಕ್ಕೆ ನೀವು ಹೇಳಿದಾಗೆ ರಾಹುಲ್ ಗಾಂಧಿ ಅವರು ಇದಕ್ಕಿಂತ ಬದಲು ಅದ್ರ ಮಾತಾಡಲಿಲ್ಲ, ಆದರೆ ಇವತ್ತು ಮಾತಾಡ್ತಾ ಇದ್ರಲ್ಲ ಹೇಳೋ ಕಾರಣಕ್ಕೋಸ್ಕರ ಅವ್ರ ಪರವಾಗಿ ನಾವು ನಿಲ್ತೇವೆ. ಮತ್ತೆ ಇದು ಕಾಂಗ್ರೆಸ್ ಕಾಂಗ್ರೆಸ್ ಈ ಕಾಂಗ್ರೆಸ್ಸಿಗೆ ಬೇಕಾಗಿರುವಂಥ ವರದಿ ಅಲ್ಲ ಇದು.
ಅಲ್ಲ, ಇವತ್ತಿನ ತನಕ
ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ ದಲಿತ, ಮುಸಲ್ಮಾನ, ಅತಿ ಹಿಂದುಳಿದ ವರ್ಗಗಳು ಏನು ನಮಗೆ ಈ ವರದಿ ಬೇಕು ಅಂತ ಹೇಳಿದ್ದನ್ನ ಕೇಳಿಸ್ಕೊಂಡು ಕಾಂಗ್ರೆಸ್ ಅದನ್ನ ಅನುಷ್ಠಾನ ಮಾಡ್ತಾ ಇದೆ, ಅನ್ ಅದು ಅದಕ್ಕೆ ಆಕ್ಟ್ ಮಾಡಿದೆ. ಅದಕ್ಕೆ ನಾವು ಅವ್ರನ್ನ ಅಭಿನಂದಿಸಬೇಕು.
ಪ್ರಶ್ನೆ ಬಂದಿದ್ದು.
ಲೋಹಿತ್, ದ್ವಂದ್ವ ದ್ವಂದ್ವ ನಾನು ಹೇಳ್ತೇನೆ ನೋಡಿ. ನೀವು ಕಾಂಗ್ರೆಸ್ನ ಬೆಂಬಲಿಗರಾಗಿದ್ದೀರಿ, ನೀವು ಹಿಂದೆ ಕೂಡ ಬಿ ಕೆ ಹರಿಪ್ರಸಾದ್ ಪರವಾಗಿ ಮಾತಾಡಲಿಕ್ಕೆ ಇಲ್ಲಿ ಬಂದಿದ್ರಿ, ಕಾಂಗ್ರೆಸ್ನ ಆ್ಯಕ್ಟಿವ್ ಮೆಂಬರ್ ಇದ್ದೀರಿ. ಕಾಂಗ್ರೆಸ್ ಅಷ್ಟೊಂದು ವೋಕಲ್ ಆಗಿದ್ದರೆ, ರಾಹುಲ್ ಗಾಂಧಿ ಅಷ್ಟೊಂದು ವೋಕಲ್ ಆಗಿದ್ದರೆ, ಕಾಂಗ್ರೆಸ್ನ ಅಧಿಕೃತ ವಕ್ತಾರರು ಬಂದು ಇದರ ಚರ್ಚೆಯಲ್ಲೂ ಕೂಡ ಯಾಕೆ ಭಾಗವಹಿಸ್ಲಿಕ್ಕೆ ತಯಾರಿಲ್ಲ?
ನಿಮಗೆ ಓಕೆ ಯಾಕೆ ಯಾಕೆ ನೋಡಿ, ಕಾಂಗ್ರೆಸ್ಸಲ್ಲೂ ಸಹಿತ ಸಮಸ್ಯೆಗಳಿದ್ದಾವೆ, ಕಾಂಗ್ರೆಸ್ಸಲ್ಲೂ ಸಹಿತ ಈ ಇನ್ಫಿಲ್ಟ್ರೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಸ್ವತಃ ಕಾಂಗ್ರೆಸ್ ರಾಹುಲ್ ಗಾಂಧಿ ಒಪ್ಕೊಂಡಿದ್ದಾರೆ.
ಅಂದರೆ ದ್ವಂದ್ವ ಅಲ್ಲೇ ಎದ್ದು ಕಾಣ್ತಿದೆ.
ರಾಹುಲ್ ಗಾಂಧಿನ ಯಾಕೆ ನಾವು ಇವತ್ತು ಒಪ್ಕೊಳ್ಬೇಕು ಈ ವರ್ಗಗಳು ಅಂತ ಅಂದರೆ, ಅವರೊಂದು ಸ್ವಲ್ಪ ಒಂದು ಒನ್ ಇಯರ್ ಬ್ಯಾಕ್ ಒಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ ನಾನು I am a system internal, ನಾನೊಬ್ಬ ಸಿಸ್ಟಮ್ ಆಂತರಿಕವಾಗಿ ನೋಡಿದವನು, ಈ ಸಿಸ್ಟಮ್ ದಲಿತ ಮತ್ತು ಒ ಬಿ ಸಿ ಮತ್ತು ಅಲ್ಪಸಂಖ್ಯಾತ ವರ್ಗದ ವಿರುದ್ಧ ಇದೆ ಅಂತ ಅಂದ್ಬಿಟ್ಟು ತುಂಬ ಪ್ರಾಮಾಣಿಕವಾಗಿ ಒಪ್ಕೊಳ್ತಾರೆ. ಅದನ್ನ ಏನೇನು ಕಾಂಗ್ರೆಸ್ ತಪ್ಪು ಮಾಡಿದೆಯೋ ಅದನ್ನೆಲ್ಲ ಸರಿ ಮಾಡುವಂಥ ಕೆಲಸವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಅದ್ರ ಆ ಕಾರಣಕ್ಕೋಸ್ಕರ ಈ ವರ್ಗಗಳು ಅವ್ರನ್ನ ನಂಬ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.